ಹಾಯ್ ಎಲ್ಲರಿಗೂ Competitive adda ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇಂದು ನಡೆದಂತಹ Psi ಪ್ರಶ್ನೆ ಪತ್ರಿಕೆಯ ಸಾಮಾನ್ಯ ಜ್ಞಾನ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳನ್ನು ಇಲ್ಲಿ ನೀಡಲಾಗಿದೆ. ಬನ್ನಿ ನೋಡೋಣ. ಮೊದಲನೇ ಪ್ರಶ್ನೆ, ಮಿಲ್ವಾಕಿ ಡೀಪ್, ಜಾವಾ ಟ್ರೆಂಚ್ ಮತ್ತು ಚಾಲೆಂಜರ್ ಡೀಪ್ ನಡುವಿನ ಸಮಾನತೆ ಏನು? ಇದಕ್ಕೆ ಉತ್ತರ ಆಪ್ಷನ್ ಎ, ಇವು ಕ್ರಮಬದ್ಧವಾಗಿ ಅಟ್ಲಾಂಟಿಕ್ ಸಾಗರ, ಹಿಂದೂ ಮಹಾಸಾಗರ ಮತ್ತು ಪೆಸಿಫಿಕ್ ಸಮುದ್ರಗಳ ಅತಿ ಆಳವಾದ ಭಾಗಗಳಾಗಿರ್ತವೆ. ಎರಡನೇ ಪ್ರಶ್ನೆ, ಸಮುದ್ರದ ನೆಲದಿಂದ ಒಂದು ಸಾವಿರ ಮೀಟರ್ಗಿಂತ ಎತ್ತರಕ್ಕೆ ಇರುವ ಸಬ್ಮೆರಿನ್ ಪರ್ವತ ಅಥವಾ ಶಿಖರವನ್ನು ಏನೆಂದು ಕರೆಯುತ್ತಾರೆ? ಸಿ ಮೌಂಟ್ಗಳು ಎಂದು ಕರೆಯುತ್ತಾರೆ. ಮೂರನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಬೆಚ್ಚಗಿನ ಪ್ರವಾಹ ಹರಿವು ವಾರ್ಮ್ ಕರೆಂಟ್ ಯಾವುದು? Kuroshio current, option B answer. ನಾಲ್ಕನೇ ಕ್ವಶನ್, ಎರಡು ಸಾವಿರದ ಹದಿನೆಂಟರ ಏಷ್ಯನ್ ಗೇಮ್ಸ್ನ ಶೂ ಶೂಟಿಂಗ್ನಲ್ಲಿ ಪ್ರತ್ಯೇಕ ಬಂಗಾರ ಪದಕವನ್ನು ಗೆದ್ದ ಭಾರತದ ಮೊಟ್ಟ ಮೊದಲ ಮಹಿಳೆ ಯಾರು? ಆಪ್ಷನ್ ಡಿ ರಾಹಿ ಸರ್ನೋಬತ್. ವಿಜ್ಞಾನಿಗಳ ಅಂತಾರಾಷ್ಟ್ರೀಯ ತಂಡವು ಇತ್ತೀಚೆಗೆ ಬೆಳೆಸಲ್ಪಟ್ಟ ಯಾವ ಬೆಳೆ ಬೆಳೆಯು ಜೆನೆಟಿಕ್ ಕೋಡನ್ನು ಮುರಿದಿರುವರು? ಆಪ್ಷನ್ ಎ ಗೋಧಿ. ಈ ಕೆಳಗಿನವುಗಳಲ್ಲಿ ಮೂಲಭೂತ ಹಕ್ಕುಗಳನ್ನು ಯಾವುದು ಸಂರಕ್ಷಿಸುತ್ತದೆ? ಆಪ್ಷನ್ ಡಿ ನ್ಯಾಯಾಂಗ. ಸ್ವತಂತ್ರ ಭಾರತದಲ್ಲಿ ಮೊದಲ ಜನರಲ್ ಎಲೆಕ್ಷನ್ ಸಾಮಾನ್ಯ ಚುನಾವಣೆ ಯಾವ ವರ್ಷದಲ್ಲಿ ನಡೆಯಿತು? Option C nineteen fifty one. ಎಂಟನೇ ಕ್ವಶನ್, ಸಂವಿಧಾನದ ಯಾವ ವಿಧಿಯ ಅಡಿಯಲ್ಲಿ ಒಬ್ಬ ವ್ಯಕ್ತಿ ಮೂಲಭೂತ ಹಕ್ಕುಗಳ ಉಲ್ಲಂಘನೆಯಾದಲ್ಲಿ ನೇರವಾಗಿ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮೊರೆ ಹೋಗಬಹುದು? ಆಪ್ಷನ್ ಬಿ ಮೂವತ್ತೆರಡು ರಿಟ್ ಅರ್ಜಿ. ಒಂಬತ್ತನೇದು, ಭಾರತದಲ್ಲಿ ಯಾವ ತಾರೀಕು ಕಿಸಾನ್ ದಿವಸ್ ರೈತರ ದಿನವನ್ನು ಆಚರಿಸುತ್ತಾರೆ? ಆಪ್ಷನ್ ಡಿ ಡಿಸೆಂಬರ್ ಇಪ್ಪತ್ತ ಮೂರು. ಹತ್ತು, ಇನ್ಫೋಸಿಸ್ ಹೊಸ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಮತ್ತು ಆಡಳಿತ ನಿರ್ದೇಶಕರಾಗಿ ಯಾರು ಅಧಿಕಾರ ವಹಿಸಿಕೊಂಡಿದ್ದಾರೆ? ಆಪ್ಷನ್ ಸಿ ಸಲೀವ್ ಪರೇಲ್. ಹನ್ನೊಂದನೇ ಕ್ವಶನ್, ವಿಂಗ್ಸ್ ಎಂ ಎಂಬ ವಿ ಒ I P ಆಧಾರಿತ ದೂರವಾಣಿ ವ್ಯವಸ್ಥೆಯನ್ನು ಯಾವ ಟೆಲಿಗ್ರಾಮ್ ಟೆಲಿಕಾಂ ಕಂಪನಿಯು ಪ್ರಾರಂಭಿಸಿದೆ? B S N L, option B. ಹನ್ನೆರಡನೇ ಕ್ವಶನ್, ಇತ್ತೀಚೆಗೆ ಸಾವನ್ನಪ್ಪಿದ ಟ್ರಿನಿಡಾಡ್ನಲ್ಲಿ ಜನಿಸಿದ ಮೂಲತಃ ಭಾರತದ ಲೇಖಕರಾದ ದಿವಂಗತ ವಿ ಎಸ್ ನೈಪಾಲ್ ರವರ ಈ ಕೆಳಗಿನ ಯಾವ ಕೃತಿಗಳಲ್ಲಿ ಯಾವುದು ಸೇರಿರುವುದಿಲ್ಲ? Option B magic seeds. ಜಗತ್ತಿನ ಕಾಯ್ದಿಟ್ಟ ಜೀವಗೋಳ ಜಾಲದಲ್ಲಿ ಸೇರಿದ ಭಾರತದಲ್ಲಿನ ಕಾಯ್ದಿಟ್ಟ ಜೀವಗೋಳದ ಪ್ರಸ್ತುತ ಸಂಖ್ಯೆ ಎಷ್ಟು? ಆಪ್ಷನ್ ಡಿ ಹನ್ನೊಂದು. ಕರ್ನಾಟಕ ಪೊಲೀಸ್ ಫ್ಲಾಗ್ ಡೇ ಬಾವುಟ ದಿನವನ್ನು ಯಾವ ಎಂದು ಆಚರಿಸುತ್ತಾರೆ? ಏಪ್ರಿಲ್ ಎರಡು.
ನ್ಯಾಯ ವಿಚಾರಣೆ ಇಲ್ಲದ ಸಾಮಾನ್ಯರನ್ನು ಕೊಲ್ಲುವುದು, ಮಾಸ್ ಲಿಂಚಿಂಗ್ ಮತ್ತು ಹಿಂಸೆಯ ವಿರುದ್ಧ ಕಾನೂನನ್ನು ಸೂಚಿಸಲು ಕೇಂದ್ರ ಸರ್ಕಾರ ಉನ್ನತ ಮಟ್ಟದ ಯಾವ ಸಮಿತಿಯನ್ನು ರಚಿಸಿದೆ? ಆಪ್ಷನ್ ಬಿ ರಾಜೀವ್ ಗೌಬಾ ಸಮಿತಿ. ಹದಿನಾರನೇ ಕ್ವಶನ್, ನಾಗರಿಕ ರಾಷ್ಟ್ರೀಯ ನೋಂದಣಿ ಮೊದಲ ಕರಡು ಡ್ರಾಫ್ಟ್ ಯಾವ ರಾಜ್ಯಕ್ಕೆ ಬಿಡುಗಡೆಯಾಯಿತು? Option B Assam. ಹದಿನೇಳು, ಎರಡು ಸಾವಿರದ ಹದಿನೆಂಟರ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿಯನ್ನು ಯಾರು ಪಡೆದಿದ್ದಾರೆ? Option A Vinod Khanna. ಹದಿನೆಂಟು, ಜಪಾನ್ ದ್ವೀಪ ಸಮುದಾಯದ ಯಾವ ದ್ವೀಪದಲ್ಲಿದೆ? ದ್ವೀಪದಲ್ಲಿ ಹಿರೋಶಿಮಾ ಮತ್ತು ನಾಗಸಾಕಿ ನಗರಗಳಿವೆ. ಆಪ್ಷನ್ ಎ ಹೋನ್ಶೋ ಮತ್ತು ಕ್ಯೂಶೋ ಅನುಕ್ರಮವಾಗಿ. ಹತ್ತೊಂಬತ್ತನೇ ಕ್ವಶನ್, ಈ ಕೆಳಗಿನವುಗಳಲ್ಲಿ ಯಾರು ಪಟ್ಟದಕಲ್ಲು ಮತ್ತು ಐಹೊಳೆಗಳ ಸುಂದರ ದೇಗುಲಗಳನ್ನು ನಿರ್ಮಿಸಿದರು? ಆಪ್ಷನ್ ಎ ಬಾದಾಮಿ ಚಾಲುಕ್ಯರು. ಇಪ್ಪತ್ತು, ಕಲ್ಯಾಣಿ ಚಾಲುಕ್ಯರಲ್ಲಿ ಜಗದೇಕಮಲ್ಲ ಬಿರುದು ಯಾರಿಗಿತ್ತು? Option C Vikramaditya two. ಇಪ್ಪತ್ತೊಂದು, ಎರಡು ಸಾವಿರದ ಹದಿನೆಂಟರ ಫಿಫಾ ವರ್ಲ್ಡ್ ಕಪ್ ಪಂದ್ಯದಲ್ಲಿ ಗೋಲ್ಡನ್ ಬಾಲ್ ಪ್ರಶಸ್ತಿಯನ್ನು ಗೆದ್ದ ಅತ್ಯುತ್ತಮ ಆಟಗಾರ ಯಾರು? ಆಪ್ಷನ್ ಎ ಲೂಕಾ ಮ್ಯಾಡ್ರಿಕ್. ಇಪ್ಪತ್ತೆರಡು, ಭಾರತದ ಮಿಸೈಲ್ಗಳಲ್ಲಿ ಸೂಪರ್ಸಾನಿಕ್ ಕ್ರೂಸಿಂಗ್ ಮಿಸೈಲ್ ಯಾವುದು? Option B BrahMos. ಇಪ್ಪತ್ತ್ಮೂರು, ಎರಡು ಸಾವಿರದ ಹದಿನೆಂಟರ ಗೋಲ್ಡನ್ ಮ್ಯಾನ್ ಬುಕರ್ ಪ್ರಶಸ್ತಿಯನ್ನು ಗೆದ್ದ ಕೃತಿ ಅಥವಾ ಕಾದಂಬರಿ ಯಾವುದು? The English patient. ಇಪ್ಪತ್ನಾಲ್ಕು, ನಾಗಾ ಮಿಸೈಲ್ ಅಭಿವೃದ್ಧಿ ಪಡಿಸಿದ ಭಾರತೀಯ ಸಂಸ್ಥೆ ಯಾವುದು? Option A D R D O. ಸಂವಿಧಾನದಲ್ಲಿ ಶಿಕ್ಷಣದ ಹಕ್ಕನ್ನು ಒದಗಿಸುವ ಹೊಸ ಆರ್ಟಿಕಲನ್ನು ಇಪ್ಪತ್ತೊಂದು ಎ ಇದನ್ನು ಸೇರ್ಪಡಿಸಿದ ತಿದ್ದುಪಡಿ ಯಾವುದು? ಆಪ್ಷನ್ ಎ ಎಂಬತ್ತಾರನೇ ತಿದ್ದುಪಡಿ. ಇಪ್ಪತ್ತಾರು, ಮಹಿಳೆಯರಿಗಾಗಿ ರಾಷ್ಟ್ರೀಯ ಆಯೋಗವು ಡ್ಯಾಶ್ನೊಂದಿಗೆ ಅಂತರ್ಜಾಲ ಸುರಕ್ಷಿತ ಬಳಕೆಯ ಕುರಿತು ಮಹಿಳೆಯರಿಗೆ ತರಬೇತಿ ನೀಡಲು ಡಿಜಿಟಲ್ ಸಾಕ್ಷರತಾ ಕಾರ್ಯಕ್ರಮವೊಂದನ್ನು ಆಯೋಜಿಸಲು ಪಾಲುದಾರಿಕೆ ಹೊಂದಿದೆ. Option A Facebook. ವಿಶ್ವಸಂಸ್ಥೆಯ ಪರಿಸರ ಕಾರ್ಯಕ್ರಮ ಡ್ಯಾಶ್ ವಿಮಾನ ನಿಲ್ದಾಣವನ್ನು ಜಗತ್ತಿನ ಮೊದಲ ಪೂರ್ಣ ಪ್ರಮಾಣದ ಸೌರಶಕ್ತಿ ಚಾಲಿತ ವಿಮಾನ ನಿಲ್ದಾಣವೆಂದು ಗುರುತಿಸಿದೆ. ಆಪ್ಷನ್ ಸಿ ಕೊಚ್ಚಿನ್ ವಿಮಾನ ನಿಲ್ದಾಣ. ಅಟಲ್ ಇನ್ನೋವೇಷನ್ ಮಿಷನ್ ನಾವೀನ್ಯತೆ ಸಂಸ್ಕೃತಿ ಪ್ರೋತ್ಸಾಹಿಸಲು ಭಾರತ ಸರ್ಕಾರದ ಒಂದು ಪ್ರಯತ್ನವಾಗಿದ್ದು ಡ್ಯಾಶ್ the ಅಡಿಯಲ್ಲಿ ಕೈಗೆತ್ತಿಕೊಳ್ಳಲಾಗಿದೆ. ಆಪ್ಷನ್ ಸಿ ನೀತಿ ಆಯೋಗ. ಇಂದು ಮೆಲ್ಹೋತ್ರಾ ಇವರು ಇತ್ತೀಚೆಗೆ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಾಗಿ ಪ್ರಮಾಣ ಸ್ವೀಕರಿಸಿದ ಮೊದಲ ಮಹಿಳಾ ಹಿರಿಯ ವಕೀಲರಾಗಿದ್ದಾರೆ. ಆಪ್ಷನ್ ಬಿ ಇದಕ್ಕೆ ಆನ್ಸರು. ಮೂವತ್ತೊಂದು, ಸಾಗರ್ ಕವಚ್ ಎಂದರೆ? ಆಪ್ಷನ್ ಬಿ ಕರಾವಳಿ ಭದ್ರತೆಯಲ್ಲಿ ಲೋಪದೋಷಗಳ ಮೌಲ್ಯಮಾಪನ ಮತ್ತು ಭದ್ರತೆ ಬಲಪಡಿಸಲು ಕಾರ್ಯಾಭ್ಯಾಸ. ಮೊಬೈಲ್ ಟೆಲಿಫೋನ್ನಲ್ಲಿ ಜಿ ಎಸ್ ಎಂ ಎಂದರೇನು? Global system and of mobiles. ಮೂವತ್ತೆರಡು, ಬಯೋಸ್ ಎಂದರೇನು? Basic input output system. Option A.
ಒಬ್ಬ ವ್ಯಕ್ತಿಯು ವೈಯಕ್ತಿಕ ಮಾಹಿತಿಯನ್ನು ಸಂಗ್ರಹಿಸಿ ಆ ವ್ಯಕ್ತಿಯ ಯಥಾರ್ಥವಾಗಿ ಕೃತಕವಾಗಿ ನಡೆದುಕೊಳ್ಳುವುದು ಸೋಗುವುದಾಗಿ ಅಪರಾಧವನ್ನು ಏನೆಂದು ಕರೆಯುತ್ತಾರೆ? ಹ್ಯಾಕ್ ಮಾಡುವುದು. ಭ್ರಾಂತಿ ಅಥವಾ ಮರೀಚಿಕೆ ಮಿರೇಜ್ಗೆ ಕಾರಣವೇನು? ಬೆಳಕಿನ ಸಮಗ್ರ ಆಂತರಿಕ ವಕ್ರೀಭವನ ವಕ್ರೀಕರಣ. ರಾಸಾಯನಿಕ ಶಕ್ತಿಯನ್ನು ವಿದ್ಯುತ್ ಶಕ್ತಿಯಾಗಿ ಪರಿವರ್ತಿಸುವ ಸಾಧನವನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಬ್ಯಾಟರಿ. ಎರಡು ಸಾವಿರದ ಹದಿನೆಂಟರ ಜಕಾರ್ತ್ ಏಷ್ಯನ್ ಗೇಮ್ಸ್ ಅಥ್ಲೆಟಿಕ್ಸ್ನ ಯಾವ ವಿಭಾಗದಲ್ಲಿ ತೇಜೇಂದರ್ ಪಾಲ್ ಸಿಂಗ್ ಭಾರತಕ್ಕೆ ಮೊದಲ ಚಿನ್ನದ ಪದಕವನ್ನು ತಂದುಕೊಟ್ಟರು? ಗುಂಡು ಎಸೆತ. ಕೇಂದ್ರ ವಾಣಿಜ್ಯ ಮತ್ತು ಉದ್ಯಮ ಸಚಿವಾಲಯದಿಂದ ಸ್ಥಾಪಿಸಲ್ಪಟ್ಟ ಮೊಬೈಲ್ ಆ್ಯಪ್ ರೀಯುನೈಟ್ ಸಂಬಂಧಿಸಿರುವುದು ಕಾಣೆಯಾದ ಮಕ್ ಆಪ್ಷನ್ ಸಿ ಕಾಣೆಯಾದ ಮತ್ತು ವ್ಯತಿರಿಕ್ತ ಮಕ್ಕಳ ಜಾಡು ಹಿಡಿಯುವುದು. ಮೂವತ್ತೆಂಟನೇ ಕ್ವಶನ್, ಈ ಕೆಳಗಿನವುಗಳಲ್ಲಿ ಯಾವುದು ಪೊಲೀಸ್ ಸಿಬ್ಬಂದಿಗಾಗಿ ಗೃಹ ಸಚಿವಾಲಯ ಇತ್ತೀಚೆಗೆ ಸ್ಥಾಪಿಸಿದ ಪದಕವಲ್ಲ? ವಿಶಿಷ್ಟ ಸೇವಾ ಪದಕ. ಹೈನುಗಾರಿಕೆ ಕ್ಷೇತ್ರದಲ್ಲಿ ವಿಪರೀತ ದುರ್ಬಳಕೆಗಾಗಿ ಈ ಔಷಧ ಉತ್ಪಾದನೆ ಮತ್ತು ಮಾರಾಟವನ್ನು ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಸಚಿವಾಲಯ ಇತ್ತೀಚೆಗೆ ನಿರ್ಬಂಧಿಸಿದೆ. Option B oxytocin. ನಲವತ್ತು, ಪಿನಾಕ ಟು ರ ವಿಷಯದಲ್ಲಿ ಈ ಕೆಳಗಿನವುಗಳಲ್ಲಿ ಯಾವುದು ಸರಿ? ಇದು ಡಿ ಆರ್ ಡಿ ಒದಿಂದ ಅಭಿವೃದ್ಧಿಪಡಿಸಲಾದ ಬಹು ಗ್ಯಾ ಬ್ಯಾರೆಲ್ ಗನ್ ಆಗಿದೆ. ಒಂದು ಸಬ್ಮೆರಿನ್ನಲ್ಲಿ ಸಮುದ್ರ ಮಟ್ಟದಿಂದ ಮೇಲಿರುವ ವಸ್ತುಗಳನ್ನು ನೋಡಲು ಉಪಯೋಗಿಸುವ ಉಪಕರಣ ಯಾವುದು? Option A periscope. ನಲವತ್ತೆರಡು, ಗುರುತ್ವದಿಂದ ಉಂಟಾದ ವೇಗೋತ್ಕರ್ಷವು ಯಾವುದರಿಂದ ಮುಕ್ತವಾಗಿರುತ್ತದೆ? ಆಪ್ಷನ್ ಡಿ ಮೇಲಿನ ಎಲ್ಲವೂ. ನಲವತ್ತ್ಮೂರು, ತುಕ್ಕು ಹಿಡಿಯುವುದರಿಂದ ಕಬ್ಬಿಣದ ತೂಕವು ಆಪ್ಷನ್ ಬಿ ಹೆಚ್ಚಾಗುತ್ತದೆ. ಲಾಫಿಂಗ್ ಗ್ಯಾಸ್ ಯಾವುದು? Nitrous oxide. Radium ಅನ್ನು ಯಾವ ಖನಿಜದಿಂದ ಪಡೆಯಲಾಗುತ್ತದೆ? ಪಿಚ್ ಬ್ಲೆಂಡ್. ಲೋಕಸಭೆಯಲ್ಲಿ ಅಂಗೀಕರಿಸಲಾದ ಕ್ರಿಮಿನಲ್ ಕಾಯ್ದೆ ತಿದ್ದುಪಡಿ ಮಸೂದೆ ಎರಡು ಸಾವಿರದ ಹದಿನೆಂಟು ವಿಷಯವಾಗಿ ಅವಕಾಶ ಕಲ್ಪಿಸಿದೆ. ಹನ್ನೆರಡು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಬಾಲಕಿಯರ ಅತ್ಯಾಚಾರ ಅಪರಾಧಿಗಳಿಗೆ ಮರಣದಂಡನೆ. ನಲವತ್ತೇಳನೇ ಕ್ವಶನ್, ಭಾರತೀಯ ಸೇನೆಗಾಗಿ ಮೇಕ್ ಇನ್ ಇಂಡಿಯಾದ ಅಡಿಯಲ್ಲಿ ತಯಾರಿಸಲಾದ V forty six six V ninety two S ಟುಗಳು option B ಅಧಿಕ ಶಕ್ತಿಯ ಬಹು ಇಂಧನ ಎಂಜಿನ್ಗಳಾಗಿವೆ. ನಲವತ್ತೆಂಟನೇ ಕ್ವಶನ್, ಹುಲಿ ಸಂರಕ್ಷಣೆ ಕುರಿತು ಜಾಗೃತಿ ಮೂಡಿಸಲು ಅಂತಾರಾಷ್ಟ್ರೀಯ ಹುಲಿ ದಿನವನ್ನು ಯಾವ ದಿನ ಆಚರಿಸಲಾಗುತ್ತದೆ? ಆಪ್ಷನ್ ಬಿ ಜುಲೈ ಇಪ್ಪತ್ತ ಒಂಬತ್ತು. ನಲವತ್ತೊಂಬತ್ತನೇ ಕ್ವಶನ್, ಭಾರತದ ಅಭಿವೃದ್ಧಿಗೊಳಿಸಿದ ಮೊಟ್ಟ ಮೊದಲ ಪರಿಸರ ಸ್ನೇಹಿ ಜೈವಿಕ ಇಂಧನ ಚಾಲಿತ ವಿಮಾನ ಇತ್ತೀಚೆಗೆ ಡೆಹ್ರಾಡೂನ್ನಿಂದ ದೆಹಲಿಗೆ ಪ್ರಯಾಣಿಸಿತು. ಜೈವಿಕ ಇಂಧನವಾಗಿ ಉಪಯೋಗಿಸಿದ ಯಾವುದು ತೈಲ ಮಿಶ್ರಣ? ಆಪ್ಷನ್ ಎ ಜತ್ರೋಪ ಬೀಜಗಳು. ಐವತ್ತನೇ ಕ್ವಶನ್, ರಕ್ಷಣಾ ಸಚಿವರಾಗಿ ಸಚಿವರ ವೈಜ್ಞಾನಿಕ ಸಲಹೆಗಾರರಾಗಿ ಇತ್ತೀಚೆಗೆ ನೇಮಕಗೊಂಡ ಗಣ್ಯ ಕ್ಷಿಪಣಿ ವಿಜ್ಞಾನಿ? Option C Satish Reddy. ಈ ಕೆಳಗಿನವುಗಳಲ್ಲಿ ಯಾವ ಪರಿಸ್ಥಿತಿಯನ್ನು ರಾಸಾಯನಿಕ ಕ್ರಿಯೆಯು ಸಂಭವಿಸುವುದಿಲ್ಲ? ಆಪ್ಷನ್ ಎ ಸಾಮಾನ್ಯ ಲವಣಗಳು ಗಾಳಿಗೆ ಅನಾವ ಅನಾವರಿಸಲ್ಪಟ್ಟಾಗ.
ಐವತ್ತಾರನೇ ಕ್ವಶನ್, ಭಾರತದ ಸಂವಿಧಾನದ ಸರ್ವೋಚ್ಚ ನ್ಯಾಯಾಲಯಕ್ಕೆ ಕೇಂದ್ರ ಮತ್ತು ರಾಜ್ಯಗಳ ನಡುವಿನ ವಿವಾದಗಳನ್ನು ಈ ಮೂಲಕ ಬಗೆಹರಿಸಲು ಅಧಿಕಾರ ಕೊಟ್ಟಿದೆ. ಆಪ್ಷನ್ ಬಿ ಮೂಲಾಧಿಕಾರ. ಗಡಿ ನಿರ್ವಹಣಾ ಇಲಾಖೆಯು ಯಾವ ಕೇಂದ್ರ ಸಚಿವಾಲಯದಡಿ ಬರುತ್ತದೆ? ಆಪ್ಷನ್ ಬಿ ಗೃಹ ಸಚಿವಾಲಯ. ಇವುಗಳಲ್ಲಿ ಯಾವ ಚುನಾವಣೆಗೆ ಭಾರತ ಚುನಾವಣಾ ಆಯೋಗ ಸಂಬಂಧಪಟ್ಟಿರುವುದಿಲ್ಲ? ಆಪ್ಷನ್ ಡಿ ಪಂಚಾಯತ್ಗಳು ಮತ್ತು ನಗರಸಭೆಗಳು. ಐವತ್ತೊಂಬತ್ತನೇ ಕ್ವಶನ್, ಈ ರಿಟ್ನ ಈ ರಿಟ್ಗಳಲ್ಲಿ ಯಾವುದು ಅಕ್ಷರಶಃ ನಾವು ಆದೇಶಿಸುತ್ತೇವೆ ಎಂದು ಅರ್ಥ ನೀಡುತ್ತದೆ? ಆಪ್ಷನ್ ಬಿ ಪರಮಾದೇಶ. ಸಾವಿರದ ಎಂಟುನೂರ ಐವತ್ತೇಳರ ಪ್ರಥಮ ಸ್ವಾತಂತ್ರ್ಯ ಹೋರಾಟದ ಸಂದರ್ಭದಲ್ಲಿ ಭಾರತದ ಗವರ್ನರ್ ಜನರಲ್ ಆಗಿದ್ದವರು ಯಾರು? Lord Canning. Sangam ಸಾಹಿತ್ಯವು ಡ್ಯಾಶ್ ಆಗಿದೆ. ದಕ್ಷಿಣ ಭಾರತದ ಪ್ರಾಚೀನ ಇತಿಹಾಸದ ಗುಣಲಕ್ಷಣಗಳನ್ನು ಹೇಳುವ ಮುಂಚಿನ ತಮಿಳು ಸಾಹಿತ್ಯ. ಬಾರ್ಡೋಲಿ ಸತ್ಯಾಗ್ರಹ ಸಾವಿರದ ಒಂಬೈನೂರ ಇಪ್ಪತ್ತೆಂಟರ ನಾಯಕ ಯಾರಾಗಿದ್ದರು? Sardar Vallabhbhai Patel. Option A. Ajanta ಗುಹೆಗಳು ಎಲ್ಲಿ ಕಂಡುಬರುತ್ತವೆ? Option B Maharashtra. Vitamin D ಕೊರತೆ ಇದರ ಹೀರಿಕೊಳ್ಳುವಿಕೆಯ ಕೊರತೆ ದಾರಿ ಮಾಡಿಕೊಡುತ್ತದೆ. Option C calcium. ಸಭೆಯೊಂದರಲ್ಲಿ ಗ್ರಾಮದ ನಕ್ಷೆಯನ್ನು ಆಗ್ನೇಯ ದಿಕ್ಕು ಉತ್ತರವಾಗಿರುವಂತೆ ಮತ್ತು ಈಶಾನ್ಯ ಪಶ್ಚಿಮ ದಿಕ್ಕಾಗಿರುವಂತೆ ಇರಿಸಲಾಗಿದೆ. ಹಾಗಾದರೆ ದಕ್ಷಿಣ ಯಾವ ದಿಕ್ಕಾಗಿರುತ್ತದೆ? ಆಪ್ಷನ್ ಬಿ ಈಶಾನ್ಯ. ಅರ್ಥಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದ ಭಾರತೀಯ ಯಾರು? Amartya Sen. Option D. ಈ ಕೆಳಗಿನ ಸಂಸ್ಥೆಗಳಲ್ಲಿ ಭಾರತದಲ್ಲಿ ಬಂಡವಾಳ ಮಾರುಕಟ್ಟೆ ನಿಯಂತ್ರಕ capital market regulate in India ಎಂದು ಯಾವುದನ್ನು ಕರೆಯುತ್ತಾರೆ? ಸೆಬಿ. ಯಾವ ದೇಶವು ಜಿ ಟ್ವೆಂಟಿ ಸಮೂಹ ಸದಸ್ಯವಾಗಿಲ್ಲ? Option C Thailand. ಆಸಿಯಾನ್ನಲ್ಲಿ ಒಟ್ಟು ಸದಸ್ಯರ ಸಂಖ್ಯೆ ಎಷ್ಟು? ಆಪ್ಷನ್ ಬಿ ಹತ್ತು. ಈ ಕೆಳಗಿನವುಗಳಲ್ಲಿ ಯಾವುದು ಅರ್ಥಶಾಸ್ತ್ರದ ಆರ್ಥಿಕ ಚಟುವಟಿಕೆ ಆಗಿರುವುದಿಲ್ಲ? ಒಬ್ಬ ಶಿಕ್ಷಕ ತನ್ನ ಮನೆಯಲ್ಲಿ ತನ್ನ ಮಕ್ಕಳಿಗೆ ಪಾಠ ಹೇಳುವುದು. ಕೆಳಗಿನವುಗಳಲ್ಲಿ ಯಾವ ಎರಡು ಜಿಲ್ಲೆಗಳ ಜೊತೆ ಕರ್ನಾಟಕ ಉಷ್ಣ ವಿದ್ಯುತ್ ಸ್ಥಾವರಗಳು ಸರಿಯಾಗಿ ನೆಲೆ ಹೊಂದಿರುತ್ತವೆ? ರಾಯಚೂರು ಮತ್ತು ಬಳ್ಳಾರಿ. ಎಪ್ಪತ್ತೇಳು. ಇಳಕಲ್ ಸೀರೆಗಾಗಿ ಪ್ರಸಿದ್ಧಿ ಪಡೆದ ಇಳಕಲ್ ಪಟ್ಟಣ ಇರುವ ಜಿಲ್ಲೆ? ಬಾಗಲಕೋಟೆ. ವಿದ್ಯುತ್ ಬಲ್ಬ್ ತಂತು ಫಿಲಮೆಂಟ್ ಇದರಿಂದ ತಯಾರಾಗಿರುತ್ತದೆ. Option D tungsten. ಇವುಗಳಲ್ಲಿ ಯಾವುದು ಬಿಟಿ ಹತ್ತಿಯನ್ನು ಅತ್ಯುತ್ತಮವಾಗಿ ವಿವರಿಸುತ್ತದೆ? ಕೀಟನಾಶಕ ಉತ್ಪಾದಿಸಲು ತಳೀಯವಾಗಿ ಬದಲಾಯಿಸಲಾಗಿದೆ. Option C. ಎಂಬತ್ತು. ಸಂದುಗಳಲ್ಲಿ ಶೇಖರಿಸಿಕೊಳ್ಳುವುದರಿಂದ ಗೌಟ್ ಸಂಧಿವಾತ ಕಾಯಿಲೆ ಬರುತ್ತದೆ. ಯೂರಿಕ್ ಆಮ್ಲ. ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಭಾರತಕ್ಕೆ ಆಗಮಿಸಿದ ಕ್ಯಾಬಿನೆಟ್ ಮಿಷನ್ ಯಾರ ಮುಂದಾಳತ್ವದಲ್ಲಿತ್ತು?
Option A Lord Pethick Lawrence. ಎಂಬತ್ತೆರಡು, ಗ್ರ್ಯಾಂಡ್ ಟ್ರಂಕ್ ರಸ್ತೆಗಳನ್ನು ಯಾವ ಅಧಿಕಾರಿಯ ಆಳ್ವಿಕೆಯಲ್ಲಿ ನಿರ್ಮಿಸಲ್ಪಟ್ಟಿತ್ತು? Option A Sher Shah Suri. Maratha ಸಾಮ್ರಾಜ್ಯದಲ್ಲಿ ಮರಾಠರ ಸಾಮ್ರಾಜ್ಯದಲ್ಲಿ ಮಂತ್ರಿಮಂಡಲವನ್ನು ಪ್ರಧಾನ ಪ್ರಧಾನಮಂತ್ರಿಯನ್ನು ಏನೆಂದು ಕರೆಯುತ್ತಿದ್ದರು? Option A Peshwa. ಎಂಬತ್ನಾಲ್ಕನೇದು, ನಾಣ್ಯ ಪದ್ಧತಿಯ ಅಪಮೌಲ್ಯೀಕರಣ ಎಂದರೆ? ಆಪ್ಷನ್ ಎ ಅಂತಾರಾಷ್ಟ್ರೀಯ ನ್ಯಾಯ ನಾಣ್ಯ ಪದ್ಧತಿಗಳ ಬೃಹತ್ ವ್ಯಾಪಾರಕ್ಕೆ ಸಂಬಂಧಿಸಿದಂತೆ ನಾಣ್ಯದ ಬೆಲೆಯಲ್ಲಿ ಇಳಿಕೆ. ಎಂಬತ್ತೈದು, ಭಾರತದಲ್ಲಿ ಕೇಂದ್ರ ಬ್ಯಾಂಕಿಂಗ್ ಕಾರ್ಯಗಳನ್ನು ನಿರ್ವಹಿಸುವ ಬ್ಯಾಂಕ್ ಯಾವುದು? Option B Reserve Bank of India. ಕರ್ನಾಟಕದ ಮೊದಲ ಜಲವಿದ್ಯುತ್ ಸ್ಥಾವರ ಯಾವ ನದಿಗೆ ಅಡ್ಡಲಾಗಿ ನಿರ್ಮಿಸಲಾಗಿದೆ? ಆಪ್ಷನ್ ಎ ಶಿವನಸಮುದ್ರ ಬಳಿ ಕಾವೇರಿ. ಇವುಗಳಲ್ಲಿ ಯಾವುದು ಕರ್ನಾಟಕದ ವಿದ್ಯುತ್ ಪೂರೈಕೆ ಕಂಪನಿ ಅಲ್ಲ? Option A TESCAM. ಎಂಬತ್ತೆಂಟು, ಇವುಗಳಲ್ಲಿ ಯಾವುದು ಕರ್ನಾಟಕದ ಪೂರ್ವಾಭಿಮುಖವಾಗಿ ಹರಿಯುವ ನದಿಯಲ್ಲ? Option C Sharavati. ಕರ್ನಾಟಕದ ಅತ್ಯಂತ ಎತ್ತರದ ಶಿಖರ ಇದಾಗಿದೆ. Option A Mullayanagiri. Karnataka ರಾಜ್ಯಕ್ಕೆ ಸಂಬಂಧಿಸಿದಂತೆ ಇವುಗಳನ್ನು ಹೊಂದಿಸಿ ಬರೆಯಿರಿ. Option C. ಭಾರತದಲ್ಲಿ ಸ್ಥಳೀಯವಾಗಿ ನಿರ್ಮಿಸಲ್ಪಟ್ಟ ಪರಮಾಣು ವಿದ್ಯುತ್ ಕೇಂದ್ರ ಯಾವುದು? Option A Kalpakkam. ಈ ಕೆಳಗಿನ ನದಿ ಈ ಕೆಳಗಿನ ನದಿಗಳಲ್ಲಿ ಮೇಲ್ಮೈನ ಒಳಚರಂಡಿ ವ್ಯವಸ್ಥೆ ಉದಾಹರಣೆ ಯಾವುದು? Option B Chambal. ಭಾರತದ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಅತಿ ಹೆಚ್ಚು ದರ ಅಡಿಯುಳ್ಳದ್ದು ಈ ಕೆಳಗಿನ ಯಾವುದು? ಆಪ್ಷನ್ ಬಿ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪ ಸಮೂಹಗಳು. ಮುಲ್ಲಾ ಪೆರಿಯಾರ್ ಅಣೆಕಟ್ಟು ಯಾವ ಎರಡು ರಾಜ್ಯಗಳ ನಡುವಿನ ದೀರ್ಘಕಾಲದ ಬಾಕಿಯಾಗಿ ಉಳಿದ ವಿಷಯವಾಗಿದೆ? ತಮಿಳುನಾಡು ಮತ್ತು ಕೇರಳ. Option D. Lal Bakhia, Bagmati, Kamla ನದಿಗಳ ಉದ್ದಕ್ಕೂ ಒಡ್ಡು ಏರಿಕೆಯ ಅಣೆಕಟ್ಟಿನ ಸಬಲೀಕರಣ ಮತ್ತು ವಿಸ್ತೀರ್ಣತೆಯ ವಿಚಾರದಲ್ಲಿ ಭಾರತವು ಕೆಳಗಿನ ಯಾವ ನೆರೆಯ ದೇಶಕ್ಕೆ ಸಹಕಾರ ಒದಗಿಸುತ್ತಾ ಇದೆ? Option B Nepal. ಸಾವಿರದ ಒಂಬೈನೂರ ಎಂಬತ್ತು ಸಾವಿರದ ಒಂಬೈನೂರ ಎಂಬತ್ನಾಲ್ಕರ ಮಂಗಳೂರು ಒಪ್ಪಂದಕ್ಕೆ ಸಂಬಂಧಿಸಿದಂತೆ ಈ ಕೆಳಗಿನವುಗಳಲ್ಲಿ ಯಾವುದು ನಿಜವಲ್ಲ? ಆಪ್ಷನ್ ಡಿ ಒಪ್ಪಂದ ಒಂದು ನಿಜವಾಗಿತ್ತು ಮತ್ತು ಬ್ರಿಟಿಷರಿಗೆ ಮಾನಸಿಕ ವಿಜಯವಾಗಿತ್ತು. ಈ ಕೆಳಗಿನವುಗಳಲ್ಲಿ ಹೊಯ್ಸಳ ಚಕ್ರವರ್ತಿ ವಿಷ್ಣುವರ್ಧನಿಗೆ ಸಂಬಂಧಪಟ್ಟಂತೆ ಯಾವುದು ಸರಿಯಾಗಿದೆ? ಆಪ್ಷನ್ ಡಿ ವಿಷ್ಣುವರ್ಧನ ಮೊದಲ ವೈಷ್ಣವನಾಗಿದ್ದು ಜೈನ ಧರ್ಮಕ್ಕೆ ಧರ್ಮಾಂತರಗೊಂಡಿದ್ದನು. ನೈಂಟಿ ಏಯ್ಟ್, ಬೀದರ್ನಲ್ಲಿ ಪ್ರಸಿದ್ಧವಾದ ಮದರಸವನ್ನು ಸ್ಥಾಪಿಸಿದವರು? Option B Mohammed Gawan. ಯಾರ ಅರಸರ ಕಾಲದಲ್ಲಿ ಚೀನಾ ಬೌದ್ಧ ಯಾತ್ರಿಕ ಹುಯೆನ್ ಸಾಂಗ್ ಕರ್ನಾಟಕಕ್ಕೆ ಭೇಟಿ ನೀಡಿದನು? ಆಪ್ಷನ್ ಎ ಚಾಲುಕ್ಯರ ಸಾಮ್ರಾಜ್ಯ ಎರಡನೇ ಪುಲಕೇಶಿ. ಇವುಗಳಲ್ಲಿ ಯಾವ ರಾಷ್ಟ್ರೀಕೃತ ಬ್ಯಾಂಕ್ ಕರ್ನಾಟಕದಲ್ಲಿ ಆರಂಭಿಸಲ್ಪಟ್ಟಿದ್ದಲ್ಲ? Indian Bank. Option B.